ವೇತನ ಆಯೋಗದ ವರದಿ ಯಾಕೆ ಲೇಟ್ ಆಗ್ತಾ ಇದೆ ಗೊತ್ತಿಲ್ಲ. ಮಾರ್ಚ್ 14ರ ನಂತರ ನೀತಿ ಸಂಹಿತೆ ಜಾರಿಯಾದ್ರೆ ನಮಗೆ ತೊಂದರೆ ಆಗುತ್ತೆ. ಹಾಗಾಗಿ ಬೇಗನೆ ವರದಿ ನೀಡುವಂತೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ CS Shadakshari ಒತ್ತಾಯಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಾವು ಮಾಧ್ಯಮದ ಮೂಲಕ ಮತ್ತೆ ಸುಧಾಕರ್ ಅವರಿಗೆ ಕೇಳಿಕೊಳ್ತಾ ಇದ್ದೇವೆ, ಆದಷ್ಟು ಬೇಗನೆ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ, ನೌಕರರ ತಾಳ್ಮೆ ಕಟ್ಟೆ ಹೊಡೆಯುವಂತೆ ವಾತಾವರಣ ನಿರ್ಮಾಣ ಮಾಡಬೇಡಿ ಎಂದರು. ಸರ್ಕಾರ ನಮಗೆ ಭರವಸೆ ಕೊಟ್ಟಿದೆ, ವರದಿ ಬಂದ ತಕ್ಷಣವೇ ಆ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುತ್ತೇವೆ ಎಂದು ಸಿಎಂ ಮೊನ್ನೆ ನಡೆದ ಮಹಾ ಸಮ್ಮೇಳನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಎಂದರು.
ಭರವಸೆ, ಸ್ಪಷ್ಟ ಭರವಸೆ ಮಾತು ಹೇಳಿದ್ದಾರೆ, ನಿಮ್ಮ ಜೊತೆ ನಾವಿದ್ದೇವೆ, ನಾವು ಮಾಡ್ತೇವೆ ಅಂತ. ಬಹುಶಃ ಕಮಿಷನ್ ರಿಪೋರ್ಟ್ ಕೊಟ್ಟಿಲ್ಲ. ಸೊ ಅದ್ರ ಮೇಲೆ ಕೂಡ ನಾನು ನಾಡಿದ್ದು ಮತ್ತೆ ಅವ್ರ ಮುಂದೆ ಪ್ರೆಷರ್ ಕೂಡ ಮಾಡ್ತಾ ಇದ್ದೀನಿ, ಬೇಗ ರಿಪೋರ್ಟ್ ಕೊಡಿ ಅಂತ. ಯಾಕಂದರೆ ಇವತ್ತು ಹಿಂದುಳಿದ ವರ್ಗದ ಆಯೋಗದ ವರದಿ ಕೂಡ ಸರ್ಕಾರ ಕೊಡ್ತು. ಇವತ್ತು ವಿಜಯ್ ಭಾಸ್ಕರ್ ಅವರ ಆಡಳಿತ ಸುಧಾರಣಾ ಆಯೋಗದ ವರದಿ ಇವತ್ತು 7ನೇ ವರದಿ ಸಬ್ಮಿಟ್ ಆಗ್ತಿದೆ. ಉಳಿದಿರೋದು ಇದೊಂದೇ. ಬಹುಶಃ ಯಾಕೆ ಆಯೋಗ ಲೇಟ್ ಮಾಡ್ತೀವೋ ಗೊತ್ತಿಲ್ಲ. ನಾವು ಕೂಡ ಈಗ ಆಯೋಗದ ಮುಂದೆ ರಿಕ್ವೆಸ್ಟ್ ಮಾಡ್ಬೋದು ಬಿಟ್ಟರೆ. ಸೊ ಹಾಗಾಗಿ ನಾನು ಕೂಡ ಮತ್ತೆ ಅಲ್ಲಿ ಮೊನ್ನೆ ಕೂಡ ಕಾರ್ಯಕ್ರಮ ಮುಗಿದು 29ನೇ ತಾರೀಕು ಅವರ ಮೆಂಬರ್ ಸೆಕ್ರೆಟರಿ ಅವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಸೊ ಜೊತೆಗೆ ನಾಳೆ ನಾಡಿದ್ದು ಮತ್ತೆ ಬೆಂಗಳೂರಿನಲ್ಲಿ ಹೋಗಿ ಈವೆಂಟ್ ಮುಗಿದ ಮೇಲೆ ಅಲ್ಲೂ ಕೂಡ ವೇತನ ಆಯೋಗದ ಮುಂದೆ ಮತ್ತೆ ರಿಕ್ವೆಸ್ಟ್ ಮಾಡಿ ಬೇಗ ವರದಿಯನ್ನು ಕೊಟ್ಟರೆ, ಯಾಕಂದರೆ 14ರ ಮೇಲೆ ಏನಾದರೂ ಕೋಡ್ ಆಫ್ ಕಂಡಕ್ಟ್ ಬಂದರೆ ಸೊ ನಮಗೆ ಕಷ್ಟ ಆಗ್ತದೆ. ಅದಾಗಿ ಇಂಪ್ಲಿಮೆಂಟ್ ಮಾಡಬೇಕು, ಕ್ಯಾಬಿನೆಟ್ ಡಿಸಿಷನ್ ಗೌರ್ಮೆಂಟ್ ಆರ್ಡರ್ ಕೊಡಲಿಕ್ಕೆ ಕೋಡ್ ಆಫ್ ಕಂಡಕ್ಟ್ ಅಡ್ಡಿ ಬರ್ತದೆ ಅನ್ನೋದು ಅಷ್ಟೇ ನಮ್ಮ ಆತಂಕ. ಅದೇನಾದರೂ ಕೂಡ ಎಲೆಕ್ಷನ್ ಇಲ್ಲ ಇನ್ನೂ 15 ದಿವಸ ನಾವೇ ಹೇಳ್ತಾ ಇದ್ವಿ. ಸೊ ಬಸ್ಟ್ ಇದ್ರ ಮೇಲೆ 14ನೇ ತಾರೀಕು ಮೇಲೆ ಎಕ್ಸ್ಟೆನ್ಷನ್ ಮಾಡೋಕ್ಕೆ ಸರ್ಕಾರಕ್ಕೂ ಕೂಡ ಅವಕಾಶ ಇಲ್ಲ. ಯಾಕಂದ್ರೆ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರೆ ನೌಕರು ತಿರುಗಿ ಬೀಳ್ತಾರೆ. ಸೊ ಹಾಗಾಗಿ 3 ಸಲ ಎಕ್ಸ್ಟೆನ್ಷನ್ ಆಗಿ ಪದೇ ಪದೇ ಮಾಡೋದಕ್ಕೆ ಹೋದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ಸೊ ಹಾಗಾಗಿ ಇದೇನು ತುಂಬ ದೊಡ್ಡ ವಿಚಾರ ಏನೆಲ್ಲ, ಹಿಂದೆಲ್ಲ 5 ತಿಂಗಳು, 6 ತಿಂಗಳು, 7 ತಿಂಗಳು, 8 ತಿಂಗಳು ಮ್ಯಾಕ್ಸಿಮಮ್ ತೊಗೊಂಡು ವರದಿ ಕೊಟ್ಟಿರೋದು ನಮ್ಮ ಮುಂದೆ ಇದೆ. ಸೊ ಹಾಗಾಗಿ ಮಾನ್ಯ ಸುಧಾಕರ್ ಅವ್ರಿಗೆ ಕೂಡ ಈ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ, ಆದಷ್ಟು ಬೇಗ ನಿಮ್ಮ ಮಾಧ್ಯಮದಲ್ಲೂ ಕೂಡ ಅದನ್ನು ಹೇಳಬೇಕಾಗ್ತದೆ. ಸೊ ಆದಷ್ಟು ಬೇಗ ವರದಿಯನ್ನು, ಯಾಕಂದರೆ ಸಾಕಷ್ಟು ಅವಕಾಶವನ್ನು ಸರ್ಕಾರ ಕೊಟ್ಟಿದೆ, ಆದಷ್ಟು ಬೇಗ ವರದಿಯನ್ನು ನೀವು ಸರ್ಕಾರಕ್ಕೆ ಕೊಟ್ಟರೆ ಸರ್ಕಾರದ ಮೇಲೆ ನಾವು ಪ್ರೆಷರೈಸ್ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಬಹುಶಃ ನೀವು ವರದಿಯನ್ನು ಕೊಡಲಿಲ್ಲ ಅಂತ ಇಟ್ಕೊಳ್ಳಿ, ವಿಳಂಬ ಆದರೆ ಮೇ ಆದಮೇಲೆ ಆದರೂ ನೀವು ಕೊಡಲೇಬೇಕಾಗ್ತದೆ, ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಸೊ ಮತ್ತೆ ಎಕ್ಸ್ಟೆನ್ಷನ್ ಮಾಡಬೇಕು, ಮತ್ತೆ ನೌಕರ ವಲಯದಲ್ಲಿ 14ನೇ ತಾರೀಕು ಆದಮೇಲೆ ಏನಾದರೂ ಕೊಡೋಕ್ಕಾಗಲಿಲ್ಲ ಅಂದರೂ ಕೂಡ ರಿಸೀವ್ ಮಾಡೋಕೆ ಕೋಡ್ ಆಫ್ ಕಂಡಕ್ಟ್ ಬಂದರೆ ರಿಸೀವ್ ಮಾಡ್ಕೊಳ್ಳೋಂಗಿಲ್ಲ, ಇಂಪ್ಲಿಮೆಂಟ್ ಎಲ್ಲದೂ ಕಷ್ಟ ಬರ್ತದೆ. ಎಕ್ಸ್ಟೆನ್ಷನ್ ಆಯಿತು ಅಂತ ಇಟ್ಕೊಳ್ಳಿ, ರಾಜ್ಯದ ನೌಕರರ ಒಂದು ಏನು ಅದು ಏನು ಕಟ್ಟೆ ಇದೆಯಲ್ಲ ಅದು ಹೊಡಿಲಿಕ್ಕೆ ಅವಕಾಶ ಕೊಟ್ಟಂಗೆ ಆಗ್ತದೆ. ಸೊ ಹಾಗಾಗಿ ವೇತನ ಆಯೋಗನೂ ಕೂಡ ಇದನ್ನು ಸರಿಯಾದ ರೀತಿಯಲ್ಲಿ ಗಮನಿಸಬೇಕಾಗ್ತದೆ. ಯಾಕಂದರೆ ನಾವು ಬೇರೆ ಬೇರೆ ಕಾರಣ ಕೇಳ್ತಲ್ಲ, ಜುಲೈ 22ಕ್ಕೆ ನಮ್ಮ ಪೇ ರಿವೈಸ್ ಆಗಬೇಕಾಗಿತ್ತು, VR ಆಗಲೇ 1-2 ವರ್ಷ ಹತ್ತತ್ರಕ್ಕೆ ಬಂತು, ಲೇಟ್ ಆಗ್ತಾ ಇದೆ. ಸೊ ಬಹುಶಃ ಏನಾಗ್ತದೆ, ನಮ್ಮ ನೌಕರರು ಒಂದಿಷ್ಟು ಅವರು ಕೂಡ ಅವರ ಸಹನೆ ಹೊಡಿಲಿಕ್ಕೆ ಅವಕಾಶವನ್ನು ಕೊಡಬಾರ್ದು. ಬಹುಶಃ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಅವರು ಹೇಳಿದ್ದಾರೆ ನನಗೆ, ನಾನು ಪೇ ಕಮಿಷನ್ ಚೇರ್ಮನ್ ಬೇಗ ಕೊಡ್ಲಿಕ್ಕೆ ಹೇಳ್ತೀನಿ, ನೀವು ರಿಕ್ವೆಸ್ಟ್ ಮಾಡಿ ಅಂತ ನನಗೆ ಹೇಳಿದ್ದಾರೆ. ಸೊ ಆ ಪ್ರಯತ್ನವನ್ನು ನಾನು ಕೂಡ ನಾಡಿದ್ದು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಕೂಡ ಬೇಗ ರಿಪೋರ್ಟ್ ಕೊಡ್ತಾರೆ ಎನ್ನುವಂಥ ವಿಶ್ವಾಸ ನನ್ನಲ್ಲಿದೆ. ತಾವು ಕೂಡ ವಿನಂತಿ ಮಾಡ್ತೇವೆ. ಇದು ಆಗ್ರಹ ಅಲ್ಲ, ಯಾಕಂದರೆ ಕಮಿಷನ್ಗೆಲ್ಲ ಕೂಡ ನಾವು ರಿಕ್ವೆಸ್ಟ್ ಮಾಡಬೇಕಷ್ಟೇ, ನಾವು ಆಗ್ರಹವನ್ನು ಸ್ಟ್ರೈಕ್ ಮಾಡ್ಲಿಕ್ಕೆ ಬರೋಲ್ಲ, ಕಮಿಷನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಇರ್ತದೆ. ಸೊ ಹಾಗಾಗಿ ನಾನು ಮಾನ್ಯ ಚೇರ್ಮನ್ ಅವರು ಮತ್ತು ಮೆಂಬರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಇದರಲ್ಲಿ 6 ಲಕ್ಷ ನೌಕರರು ಮತ್ತು ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ 2.5 ಲಕ್ಷ ಜನ, ರಿಟೈರ್ಡ್ ಎಂಪ್ಲಾಯ್ 4.5 ಲಕ್ಷ ಜನ ಸೇರಿ 12.5 ಲಕ್ಷ ಜನ ಕುಟುಂಬ ಇಂಟು ಅವರೆಲ್ಲ ಸೇರಿದ್ರೆ ಒಂದು 50 ಲಕ್ಷ ಕುಟುಂಬದ ಭವಿಷ್ಯ ಅದರಲ್ಲಿದೆ. ಸೊ ಹಾಗಾಗಿ ಸರ್ಕಾರ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ರಿಪ್ಲೈ ಸ್ಟೇಟ್ಮೆಂಟಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, 13,000 ಕೋಟಿ ಹಣವನ್ನು ತೆಗೆದಿಟ್ಟಿದ್ದೇವೆ, ಇನ್ನೂ ಕೂಡ ಶಾರ್ಟೇಜ್ ಬಂದರೆ ನಾವು ಅಡಿಷನಲ್ ಪೂರಕ ಬಜೆಟ್ನಲ್ಲಿ ಕೂಡ ನಾವು ಅದನ್ನು ಸೇರಿಸ್ಕೊಂಡು ನಾವು ಅನುಕೂಲ ಮಾಡಿಕೊಡ್ತೇವೆ, ನೌಕರರು ಗೊಂದಲಕ್ಕೆ ಸಂಶಯಕ್ಕೆ ಒಳಗಾಗೋದು ಬೇಡ ಅಂತೇಳಿ ನಮ್ಮ ಸಮ್ಮೇಳನ ಆದ ನಂತರ ನೆನ್ನೆ ಬಜೆಟ್ ರಿಪ್ಲೈ ಸ್ಟೇಟ್ಮೆಂಟಲ್ಲೂ ಕೂಡ ಅವ್ರು ಕೊಟ್ಟಿರೋ ತಾವೆಲ್ಲ ಕೂಡ ನೋಡಿದ್ದೀರಾ. ಸೊ ಹಾಗಾಗಿ ಮೊನ್ನೆ ಮಾಧ್ಯಮದಲ್ಲಿ ಕೂಡ ಇಂಟೆಲಿಜೆನ್ಸಿ ರಿಪೋರ್ಟಲ್ಲಿ ನೀವೆಲ್ಲ ವಾಟ್ಸಪ್ನಲ್ಲಿ ನನಗೂ ಕೇಳ್ತಾ ಇದ್ರು, ಏನು 1ನೇ ತಾರೀಕಿಂದ ಸ್ಟ್ರೈಕ್ ಹೋಗ್ತಾ ಇದ್ದಾರೆ ಅಂತ ಸರ್ಕಾರಿ ನೌಕರು ಅಂತೇಳಿ. ಅಂದರೆ ನೌಕರ ವಲಯದಲ್ಲ ಭಾವನೆ ಮೂಡ್ಬಿಟ್ಟಿದೆ. ಸೊ ಹಾಗಾಗಿ ಆ ಭಾವನೆಯಿಂದ ಹೊರಗೆ ಬರಲಿಕ್ಕಾದರೆ ವೇತನ ಆಯೋಗ ರಿಪೋರ್ಟ್ ಕೊಡಬೇಕು ಮತ್ತು ಸರ್ಕಾರ ಕೋಡ್ ಆಫ್ ಕಂಡಕ್ಟ್ ಒಳಗೆ ಇಂಪ್ಲಿಮೆಂಟ್ ಆಗಲೇ ಆದರೆ.